ಹಲೋ, ಹಾಯ್, ನಮಸ್ಕಾರ. Welcome to Food Media Traveller. ನಾನು ಶರತ್ ಕುಮಾರ್. ಸ್ನೇಹಿತರೆ, ಪ್ರತಿಯೊಂದು ಮನೆಯಲ್ಲೂ ಸಂಜೆ ಆದರೆ ತಾಯಂದ್ರಿಗೆ ಒಂದೇ ಚಿಂತೆ, ಶಾಲೆಯಿಂದ ಬರುವಂಥ ಮಕ್ಕಳಿಗೆ ಏನು ಮಾಡಿಕೊಡೋದು, ಆಫೀಸಿಂದನೋ ಹೊರಗಡೆಯಿಂದ ಬರುವಂತಹ ಗಂಡನಿಗೆ ಏನು ಮಾಡಿಕೊಡೋದು ಅಂತೇಳಿ. ಸಂಜೆ ಟೀ ಜೊತೆನೋ ಅಥವಾ ಕಾಫಿ ಜೊತೆನೋ ಏನಾದರೂ ಒಂದು ಸ್ನ್ಯಾಕ್ಸ್ ಇದ್ರೆ ತುಂಬ ಖುಷಿ ಅನಿಸುತ್ತೆ. ಅದರಲ್ಲೂ ಶಾಲೆ ಮುಗಿಸಿ ಬಂದಂಥ ಮಕ್ಕಳು ಹೊಟ್ಟೆ ಹೆಚ್ಚಾಗಿ ಏನು ತಿನ್ನೋದಿಲ್ಲ, ಹೆಚ್ಚಾಗಿ ಅಂಗಡಿಯಿಂದ ತರುವಂತಹ ಈ ಕುರುಕುರೆ ಅಥವಾ ಬೇರೆ ಬೇರೆ ತಿಂಡಿಗಳನ್ನೇ ಇಷ್ಟಪಡ್ತಾರೆ. ಅಂಥ ಮಕ್ಕಳಿಗೋಸ್ಕರ ಹಾಗೆಯೇ ಆಫೀಸಿಂದ ಮನೆಗೆ ಬರುವಂಥ ಗಂಡಂದಿರಿಗೋಸ್ಕರ ಇವತ್ತು ಸ್ಪೆಷಲ್ ಆದಂಥ ಒಂದು ರೆಸಿಪಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇವತ್ತಿನ ಈ ರೆಸಿಪಿ ಯಾವುದು, ಹೇಗೆ ಮಾಡೋದು ಅಂತ ನೋಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡಿಬೋದು, ಹಾಗೆಯೇ ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ಸ್ನೇಹಿತರೆ, ನಮಗೆ ತಿಂಡಿ ಏನಾದರೂ ಮಾಡಬೇಕು ಅಂತಂದರೆ ತುಂಬ ಈಸಿಯಾಗಿರಬೇಕು, ತುಂಬ ಕಡಿಮೆ ಸಮಯದಲ್ಲಿ ಒಂದು ರುಚಿಯಾದಂತಹ ತಿಂಡಿಯನ್ನು ಮಾಡಬೇಕು. ನಾನಿವತ್ತು ನಿಮಗೆ ಸಾಮಾನ್ಯವಾಗಿ ಮನೆಯಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನು ಉಪಯೋಗ ಮಾಡಿಕೊಂಡು ಒಂದು ಒಳ್ಳೆ ರುಚಿಯಾದಂತಹ ಸ್ನ್ಯಾಕ್ಸ್ ಮಾಡೋದನ್ನ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಿಮ್ಮಲ್ಲಿ ಎಷ್ಟೋ ಜನ ಈ ಸಜ್ಜಿಗೆ ಅಥವಾ ಉಪ್ಪಿಟ್ಟು ಅಂದ್ರ ಕೂಡಲೇ ಮೂಗು ಮುರಿಯೋರು ತುಂಬ. ಅದರಲ್ಲಿ ನಾನು ಕೂಡ ಒಬ್ಬ. ಯಾಕಂದರೆ ನಮಗೆ ಈ ಸಜ್ಜಿಗೆ ಅನ್ನೋದು ಅಷ್ಟೊಂದು ಇಷ್ಟ ಆಗಲ್ಲ, ಉಪ್ಪಿಟ್ಟು ಅಂತ ಹೇಳ್ತೀವಿ, ಬಟ್ ನಮ್ಮ ಈ ಕರಾವಳಿ ಕಡೆ ನಾವು ಸಜ್ಜಿಗೆ ಅಂತ ಹೇಳ್ತೀವಿ. ಇದನ್ನ ತುಂಬ ಜನ ಹೇಟ್ ಮಾಡುವಂಥ ಒಂದು ರೆಸಿಪಿ. ಆದರೆ ನಾವು ರವೆಯನ್ನು ತಿನ್ನಬೇಕು, ಇದರಿಂದ ನಮ್ಮ ದೇಹಕ್ಕೆ ತುಂಬಾ ಉಪಯೋಗಗಳಿವೆ. ನಾವು ರವೆಯನ್ನು ಸಜ್ಜಿಗೆ ಅಥವಾ ಉಪ್ಪಿಟ್ಟು ಮಾಡಿಯೇ ತಿನ್ನಬೇಕು ಅನ್ನೋದಿಲ್ಲ, ಬೇರೆ ಬೇರೆ ರೀತಿಯ ಸ್ನ್ಯಾಕ್ಸ್ಗಳನ್ನು ಮಾಡಿ ಸಹ ನಾವು ತಿನ್ಬೋದು. ಇವತ್ತಿನ ಈ ರೆಸಿಪಿ ನಂತರ ಯಾರಿಗೆ ಉಪ್ಪಿಟ್ಟು ಇಷ್ಟ ಇಲ್ವೋ ಅಂಥವರಿಗೆ ಒಂದು ಒಳ್ಳೆ ರೆಸಿಪಿ ಆಗಲಿದೆ. ನಾವು ಇವತ್ತು ಮಾಡುವಂಥ ಸಂಜೆ ತಿಂಡಿಗೆ ನಾವು ಮೊದಲು ಒಂದು ಪಾತ್ರೆ ಇಟ್ಕೊಂಡಿದ್ದೀವಿ. ಇದಕ್ಕೆ ಈ ಬೌಲಲ್ಲಿ ಒಂದೂವರೆ ಬೌಲ್ನಷ್ಟು ನೀರನ್ನು ತಗೊಳ್ತಿದ್ದೇವೆ. ನಾವಿದಕ್ಕೆ ಒಂದು ಟೀ ಸ್ಪೂನಷ್ಟು ತೆಂಗಿನೆಣ್ಣೆನ ಹಾಕೊಳ್ತಿದ್ದೇವೆ. ಒಂದು ವೇಳೆ ನಿಮಗೆ ತೆಂಗಿನೆಣ್ಣೆ ಇಷ್ಟ ಇಲ್ಲ ಅಂತಂದರೆ ತುಪ್ಪವನ್ನು ಸಹ ನೀವು ಯೂಸ್ ಮಾಡ್ಬೋದು. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೊಳ್ಳಿ. ನಾವಿಲ್ಲಿ ಕಲ್ಲುಪ್ಪು ತಗೊಂಡಿದ್ದೇವೆ, ನೀವು ಕಲ್ಲುಪ್ಪು ಅಥವಾ ಹುಡಿ ಉಪ್ಪು ಯಾವುದನ್ನು ಸಹ ಯೂಸ್ ಮಾಡ್ಬೋದು. ಆದರೆ ಆರೋಗ್ಯ ದೃಷ್ಟಿಯಿಂದ ಕಲ್ಲುಪ್ಪು ತುಂಬಾನೇ ಒಳ್ಳೆಯದು. ನಾವೀಗ ಇದನ್ನು ಕುದಿಲಿಕ್ಕಿಟ್ಟಿದ್ದೇವೆ, ಒಂದು ಕುದಿ ಬರಲಿ. ನೋಡಿ, ಇದೀಗ ಕುದಿ ಬಂತು. ಇದಕ್ಕೆ ನಾವೀಗ ರವೆಯನ್ನು ಹಾಕೊಳ್ತಿದ್ದೇವೆ. ರವೆಯನ್ನು ಹಾಕಿದ ಕೂಡಲೇ ನೀವು ಸೌಟಲ್ಲಿ ಅದನ್ನು ಮಿಕ್ಸ್ ಮಾಡಬೇಕು, ಇಲ್ಲಾಂತಂದರೆ ತುಂಬ ಬೇಗ ಗಟ್ಟಿಯಾಗಿ ಬಿಡುತ್ತೆ, ಒಂದು ಕಡೆ ನಿಂತು ಬಿಡುತ್ತೆ. ನೋಡಿ ಎಷ್ಟು ಬೇಗ ಗಟ್ಟಿ ಆಯಿತು.
ಸ್ನೇಹಿತರೆ, ನಾವೊಂದು ಬಟ್ಲು ತಗೊಂಡಿದ್ದೇವೆ. ಈ ಬಟ್ಲಿಗೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕೊಳ್ತಿದ್ದೇವೆ ಗ್ರೀಸಿಂಗ್ ಮಾಡೋಕ್ಕೋಸ್ಕರವಾಗಿ. ಇದು ಯಾಕೆ ನಾವು ಗ್ರೀಸಿಂಗ್ ಮಾಡಬೇಕು ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ ಇವಾಗ. ನೋಡಿ, ಇನ್ನೊಂದು ಕಡೆ ನಮ್ಮ ರವೆನ ಇಟ್ಟಿದ್ವಲ್ಲ, ಅದು ಚೆನ್ನಾಗಿ ಬೆಂದಿದೆ, ಹಾಗೆ ಗಟ್ಟಿಯಾಗಿದೆ. ನಮ್ಗೆ ಇಷ್ಟ ಸಾಕು. ಇದನ್ನು ತೆಗೆದು ನಾವು ಗ್ರೀಸಿಂಗ್ ಮಾಡಿಟ್ಟಂಥ ತಟ್ಟೆಗೆ ಹಾಕೊಳ್ತಿದ್ದೇವೆ. ಒಂದು ವೇಳೆ ನಾವು ಈ ರೀತಿ ಎಣ್ಣೆ ಹಾಕಲಿಲ್ಲ ಅಂತಂದರೆ ಈ ರವೆ ಪ್ಲೇಟಿಗೆಲ್ಲ ಅಂಟತ್ತೆ. ಅದಕ್ಕೋಸ್ಕರವಾಗಿ ನಾವು ಗ್ರೀಸಿಂಗ್ ಮಾಡ್ಕೊಂಡಿರುವಂಥದ್ದು. ನಾವಿಲ್ಲಿ ಸುಮಾರು ನಾಲ್ಕು ಸಣ್ಣ ಸಣ್ಣ ಆಲೂಗಡ್ಡೆಯನ್ನು ಬೇಯಿಸಿಟ್ಟಿದ್ವಿ. ಬೇಯಿಸಿಟ್ಟಂಥ ಆಲೂಗಡ್ಡೆಯ ಸಿಪ್ಪೆಯನ್ನು ತೆಗಿಬೇಕು. ಚೆನ್ನಾಗಿ ಬೇಯಲಿ. ನಾವು ಚೆನ್ನಾಗಿ ಬೇಯಿಸಿದ್ದೇವೆ. ಕುಕ್ಕರಲ್ಲಿ ಆ್ಯಕ್ಚುಲಿ ಒಂದು ಎರಡು ವಿಸಿಲು ಕೂಗ್ಸಿದ್ದು. ನಾವಿವಾಗ ಬೇಯಿಸಿಟ್ಟಂತಹ ಆಲೂಗಡ್ಡೆಯನ್ನು ಚೆನ್ನಾಗಿ ತುರಿಬೇಕು. ನಾವು ಈ ರೀತಿಯಾಗಿ ಒಂದು ತುರಿಯುವುದರಲ್ಲಿ ಕ್ಲೀನಾಗಿ ತುರ್ಕೊಳ್ತಿದ್ದೇವೆ. ನಿಮ್ಗೆ ನಾವು ತೋರಿಸುವಾಗ ಐದು ಆಲೂಗಡ್ಡೆಯನ್ನು ತೋರಿಸಿದ್ದೆ, ಬಟ್ ನಾಲ್ಕು ಅಂತ ಹೇಳಿದ್ದೆ. ಆ್ಯಕ್ಚುಲಿ ನಾವು ತಗೊಂಡಿದ್ದು ನಾಲ್ಕೇ, ಒಂದು ಎಕ್ಸ್ಟ್ರಾ ಬೇಯಿಸಿದ್ವಿ ಅಷ್ಟೇ. ನಾವಿಲ್ಲಿ ನಾಲ್ಕನ್ನು ಇದಕ್ಕೆ ತುರ್ಕೊಂಡಿದ್ದೇವೆ. ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರವೆ ಮತ್ತು ಆಲೂಗಡ್ಡೆ ಸರಿಯಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ನಾದ್ಕೊಳ್ಳಿ. ಆ್ಯಕ್ಚುಲಿ ಬಿಸಿ ಬಿಸಿ ಇರುವಾಗಲೇ ನಾದಬೇಕು. ಸ್ವಲ್ಪ ಬಿಸಿ ಇದೆ ಅವಳಿಗೆ, ಆದರೂ ಮಾಡ್ತಾ ಇದ್ದಾಳೆ. ಬಾಯಿಗೆ ರುಚಿ ಬೇಕು ಅಂತಂದರೆ ಕೆಲವೊಂದು ಬಿಸಿಗಳನ್ನು ನಾವು ತಡ್ಕೊಳ್ಳೇಬೇಕಾಗತ್ತೆ ಅಲ್ವಾ?
ಹ್ಮ್ ಮಸ್ತ್ ಬೆಚ್ಚ ಮೀಡಿಯಂ ಉಗುರು ಬೆಚ್ಚ.
ಹ್ಞೂ ಸ್ನೇಹಿತರೆ, ನಾವೀಗ ಸ್ವಲ್ಪ ನಾದ್ಕೊಂಡಿದ್ದೀವಿ. ಇದಕ್ಕೆ ಒಂದಿಷ್ಟು ಜೀರಿಗೆಯನ್ನು ಹಾಕೊಳ್ತಿದ್ದೇವೆ. ಹಾಗೆಯೇ ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಒಂದಿಷ್ಟು ಕರಿಬೇವು ಸೊಪ್ಪು, ಹಾಗೆಯೇ ಇದಕ್ಕೆ ನಾವು ಮನೆಯಲ್ಲೇ ಮಾಡಿದಂತಹ ಚಿಲ್ಲಿ ಫ್ಲೆಕ್ಸ್ ಒಂದು ಟೀ ಸ್ಪೂನಷ್ಟು ಹಾಕೊಳ್ತಿದ್ದೇವೆ. ಈಗ ನಾವು ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಕಲಿಸ್ಬೇಕು. ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಳ್ಳಿ. ಪ್ರತಿ ಒಂದು ಕಡೆನೂ ಕ್ಲೀನಾಗಿ ಸ್ಪ್ರೆಡ್ ಆಗಬೇಕು. ಒಂದು ವೇಳೆ ನಿಮ್ಗೆ ಏನಾದರೂ ತುಂಬ ಅಂಟುತ್ತೆ ಅಂತ ಅನ್ ಅನ್ಸಿದ್ರೆ ಸ್ವಲ್ಪ ಆಯಿಲ್ನ ಹಾಕೊಳ್ಳಿ. ಆಗ ಕ್ಲೀನಾಗಿ ಮಿಕ್ಸ್ ಮಾಡ್ಲಿಕ್ಕೆ ನಿಮಗೆ ಈಸಿ ಆಗುತ್ತೆ. ನಾವಿಲ್ಲಿ ಇದನ್ನು ಕರೀಲಿಕ್ಕೆ ಎಣ್ಣೆಯನ್ನು ಬಿಸಿ ಆಗಲಿಕ್ಕೆ ಗ್ಯಾಸಲ್ಲಿ ಇಟ್ಟಿದ್ದೇವೆ. ಎಣ್ಣೆ ಬಿಸಿ ಆಗಲಿ, ಅದರೊಳಗಡೆ ನಾವು ಇದನ್ನೀಗ ರೆಡಿ ಮಾಡ್ಕೊಳ್ಳೋಣ. ನಾವು ಇದನ್ನು ಕ್ಲೀನಾಗಿ ನಾದಾಗಿದೆ. ಈಗ ನಾವು ಇದನ್ನು ಎರಡು ಪಾಲಾಗಿ ಡಿವೈಡ್ ಮಾಡ್ತಿದ್ದೇವೆ. ಪಾಲು ಮಾಡಿದಂಥ ಒಂದು ಭಾಗವನ್ನು ನಾವು ಚಪಾತಿಯನ್ನು ಯಾವ ರೀತಿ ಲಟ್ಟಿಸ್ತೀವೋ ಅದೇ ರೀತಿ ಲಟ್ಟಿಸಬೇಕು. ನೋಡಿ, ಕ್ಲೀನಾಗಿ ಲಟ್ಟಿಸಿ. ತುಂಬ ತೆಳು ಬೇಕಾಗಿಲ್ಲ. ನಾನು ನಿಮ್ಗೆ ತೋರಿಸ್ತೀನಿ ಎಷ್ಟು ದಪ್ಪ ಬೇಕು ಅಥವಾ ಎಷ್ಟು ತೆಳು ಬೇಕು ಅನ್ನೋದು. ನಿಮ್ಗೊಂದು ವೇಳೆ ಲಟ್ಟಣಿಗೆಯಲ್ಲಿ ಕಷ್ಟ ಆದರೆ ಈ ರೀತಿಯಾಗಿ ಕೈಯಲ್ಲಿ ಸ್ವಲ್ಪ ಅಗಲ ಮಾಡ್ಕೊಳ್ಳಿ. ನಮಗೇನು ಶೇಪ್ ರೌಂಡಾಗಿ ಬರ್ಬೇಕನ್ನಿಲ್ಲ, ನಮಗೆ ಬೇಕಾಗಿರೋದು ಆ್ಯಕ್ಚುಲಿ ಇದು ಸ್ಕ್ವೇರ್ ಟೈಪಲ್ಲಿ. ಆದರೆ ಎಷ್ಟು ಸಾಧ್ಯನೋ ಅಷ್ಟು ನಾವು ಚೆನ್ನಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ.
ನಾವು ಇದನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಒಂದು ವೇಳೆ ಈ ಪಿಜ್ಜಾ ಕಟ್ ಮಾಡುವಂತಹ ಚಾಕು ಅದರಲ್ಲಿ ಕಟ್ ಮಾಡ್ಕೊಳ್ಳಿ. ಅದಕ್ಕೇನು ರೋಲರ್ ಅಂತಾರ ಅಂತ ಅಂದ್ಕೊಳ್ತೀನಿ ನಾನು, ಬಟ್ ನಮ್ಮ ಹತ್ರ ಇಲ್ಲ. ನಾವು ಈ ರೀತಿಯಾಗಿ ಚಾಕುವಲ್ಲಿ ಕಟ್ ಮಾಡ್ಕೊಳ್ತಿದ್ದೇವೆ. ಒಮ್ಮೆ ತೋರ್ಸ ಎಷ್ಟು ದಪ್ಪ ಬೇಕು ಅನ್ನೋದು. ಇದನ್ನೀಗ ನಾವು ಸಣ್ಣ ಸಣ್ಣದಾಗಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ನೋಡಿ, ದಪ್ಪ ತೋರಿಸ್ತಾಳೆ ನೋಡಿ, ಇಷ್ಟು ದಪ್ಪ ಬೇಕು. ಇಷ್ಟು ದಪ್ಪ ಬಂದರೆ ಸಾಕು ನಮಗೆ. ಓಕೆ, ನಾವೀಗ ಉಳಿದಿರುವಂಥದ್ದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಮಾಡಿ ಮಕ್ಕಳಿಗೆ ಕೊಟ್ಟರೆ ತುಂಬ ಖುಷಿಪಟ್ಟು ತಿಂತಾರೆ. ಹೊಟ್ಟೆನೂ ತುಂಬತ್ತೆ, ನಮಗೂ ಖುಷಿ ಆಗತ್ತೆ, ಮಾಡಿದಕ್ಕೆ ಒಂದು ಸಾರ್ಥಕತೆ ಸಹ ಸಿಗತ್ತೆ. ಮಕ್ಕಳಿಗಂತಲ್ಲ, ಮನೆಯಲ್ಲಿರುವಂಥ ಹಿರಿಕರಿಗಾಗಲಿ ಅಥವಾ ಏನಾದರೂ ಪಾರ್ಟಿ ಇದ್ದರೆ ಆವಾಗಲೂ ಸಹ ಇದನ್ನು ಮಾಡಿ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಹೊತ್ತು ಕಾಯಿರಿ, ಆ ರುಚಿನ ನಿಮ್ಗೆ ಸಹ ತೋರಿಸ್ತೀವಿ. ನೋಡಿ, ನಾವು ಎಣ್ಣೆ ಕಾದಿಲ್ಲ ಅನ್ನೋದನ್ನ ಈ ರೀತಿಯಾಗಿ ನೋಡಬೇಕು. ಎಣ್ಣೆ ಕಾದಿದ್ರೆ ಗೊತ್ತಾಗತ್ತೆ. ಎಣ್ಣೆ ಕಾದಿದೆ. ನಾವೀಗ ಇದಕ್ಕೆ ಮಾಡಿಟ್ಟಿರುವಂತಹ ರವೆಯ ಪೀಸ್ಗಳನ್ನು ಹಾಕೊಳ್ತಿದ್ದೇವೆ. ನೋಡಿ ನೋಡಿ, ಎಣ್ಣೆ ಕಾದ್ರೆ ಈ ರೀತಿಯಾಗಿ ಕ್ಲೀನಾಗಿ ಬಬಲ್ಸ್ ಬರುತ್ತೆ. ಎಣ್ಣೆ ಕಾದಿಲ್ಲ ಅಂತಂದ್ರೆ ಬಬಲ್ಸ್ ಬರೋದಿಲ್ಲ. ನೋಡಿ, ಇದು ಎಣ್ಣೆ ಬಿಟ್ಟು ಕೆಲವೇ ಕ್ಷಣದಲ್ಲಿ ಈ ರೀತಿಯಾಗಿ ಉಬ್ಕೊಂಡು ಬರುತ್ತೆ. ಹಾಗೆಯೇ ತುಂಬ ಕ್ರಿಸ್ಪಿ ಆಗೋ ತನಕನೂ ಚೆನ್ನಾಗಿ ಕಾಯಿಸಿ. ಈ ರೀತಿಯಾಗಿ ನೋಡ್ಲಿಕ್ಕೆ ಖುಷಿ ಅನ್ಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ರುಚಿಯ ಜೊತೆಗೆ ಒಂದು ಒಳ್ಳೆ ಚಂದವಾಗಿ ಸಹ ಕಾಣುತ್ತೆ. ನೋಡಿ, ಈಗ ಬಬಲ್ಸ್ ಎಲ್ಲ ಬರೋದು ತುಂಬಾ ಕಮ್ಮಿ ಆಗಿದೆ. ಹಾಗೇನೆ ಕಲರ್ ಸಹ ಲೈಟ್ ಗೋಲ್ಡ್ ಕಲರ್ ಬಂದಿದೆ. ಇಷ್ಟಾದ್ರೆ ಸಾಕು. ನಾವಿನ್ನ ತೆಗೆದು ಇದನ್ನ ಬೇರೆ ಒಂದು ಪಾತ್ರಕ್ಕೆ ಹಾಕೋಬಹುದು. ನೋಡಿ, ಇದನ್ನ ನಾವೀಗ ಕಟ್ ಮಾಡಿ ತೋರಿಸ್ತೀವಿ ಎಷ್ಟು ಚೆನ್ನಾಗಿದೆ ಒಳಗಡೆ ಅಂತ ಹೇಳಿ. ಹ್ಮ್ ಒಳಗಡೆ ಆ ಲೇಯರ್ ಒಂದು ಕಾಣ್ತಾ ಉಂಟು ನಿಮಗೆ. ಮೂರು ಲೇಯರಲ್ಲಿ ಬರುತ್ತೆ. ಆ ಅದೊಂದು ಸ್ವಾದ ಆಗಲಿ ಅಥವಾ ಒಂದು ರುಚಿ ಆಗಲಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಹೆಚ್ಚು ಕಮ್ಮಿ ನಿಮಗೆ ಈ ಫಿಂಗರ್ ಚಿಪ್ಸ್ ಅಂತ ನಾವೇನು ಮಾಡ್ತೀವಲ್ಲ ಅದನ್ನ ಅದನ್ನು ತಿಂದಾಗತ್ತೆ. ಹಾಗೇನೆ ತುಂಬ ಕ್ರಿಸ್ಪಿಯಾಗಿರುತ್ತೆ ನೋಡಿ. ಆ್ಯಕ್ಚುಲಿ ನಾವಿದು ಮೈಕ್ ದೂರ ಇದೆ, ಹಾಗೆ ನಿಮಗೆ ಆ ಸೌಂಡ್ ಬರ್ತಾ ಇಲ್ಲ, ಬಟ್ ನನಗೆ ಸೌಂಡ್ ಕೇಳ್ತಾ ಉಂಟು, ಒಂದು ಸೌಂಡ್ ಬರುತ್ತೆ. ಇವಾಗ ಉಳಿದಿರುವಂಥದ್ದನ್ನು ಸಹ ಎಣ್ಣೆಗೆ ಹಾಕಿ ಇದನ್ನು ಸಹ ನೀವು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಸ್ನೇಹಿತರೆ ನೋಡಿ, ನಮ್ಮದು ಸ್ನ್ಯಾಕ್ಸ್ ರೆಡಿ ಆಯಿತು. ಈಗ ಮಗನಿಗೆ ಕೊಟ್ಟಿದ್ದೀನಿ. ನಮ್ಮ ಸ್ನ್ಯಾಕ್ಸ್ ಆಗೋಗ್ಲೇ ಸ್ವಲ್ಪ ಕತ್ಲೆ ಸಹ ಆಯಿತು. ನೋಡೋಣ ಟೇಸ್ಟ್ ಹೇಗಿದೆ ಅಂತೇಳಿ ತಿಂದು ಹೇಳ್ತಾನೆ ಅವನು.
ಚಂದ ಉಂಟು.
ಚಂದ ಉಂಟಾ?
ಹ್ಮ್.
ಹ್ಮ್. ಏನ್ ತಿಂದ ಆಗ್ತಾ ನಿಂಗೆ?
ಹ್ಮ್, ಫಿಂಗರ್ಸ್ ಇಷ್ಟು ತಿನ್ಲಕ್ಕೆ ಆಗ್ತದೆ.
ಹೌದಾ?
ಹಾಂ.
ಓಕೆ, ಇಷ್ಟ ಆಯ್ತಾ?
ಹ್ಮ್.
ಸರಿ ಸ್ನೇಹಿತರೆ, ನೋಡಿದ್ರಲ್ಲ, ಇದು ಇವತ್ತಿನ ಸ್ಪೆಷಲ್ ಒಂದು ಸ್ನ್ಯಾಕ್ಸ್ನ ರೆಸಿಪಿ ಆಗಿತ್ತು. ನಿಮಗೆ ತುಂಬ ಇಷ್ಟ ಇದೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ತುಂಬ ರುಚಿಯಾಗಿ ತುಂಬ ಚಂದವಾಗಿ ಕಾಣುವಂಥ ಒಂದು ರೆಸಿಪಿ ನಿಮಗೆ ತಿಳಿಸ್ಕೊಟ್ಟಿದ್ದಕ್ಕೆ ನಿಮಗೆ ಉಪಯೋಗ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದು ವೇಳೆ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನ್ಸಿದ್ರೆ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಕೊಟ್ಬಿಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾವು ನಿಮಗೆ ಒಳ್ಳೊಳ್ಳೆ ಸ್ನ್ಯಾಕ್ಸ್ ಹಾಗೆಯೇ ಒಳ್ಳೊಳ್ಳೆ ಇನ್ಫಾರ್ಮೇಷನ್, ಕೆಲವೊಂದು ಗಿಡಮೂಲಿಕೆಗಳ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀವಿ. ಎನಿವೇ ಸ್ನೇಹಿತರೆ, ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದೊಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.